ನನ್ನ ತೋರ್ಸು. ಸ್ಟಾರ್ಟ್ ಆಯ್ತಾ? ಆಗ್ಲಿಲ್ಲ ಸ್ಟಾರ್ಟು, ಕ್ಲಿಕ್ ಅನ್ಲಿಲ್ಲ. ತಿರುಗ್ಸು ತಿರುಗ್ಸು ಈ ಕಡೆ, ಕಿಳಿಕ್ ಅಂತ ಅನ್ಲಿಲ್ಲ. ತಿರುಗ್ಸ, ತಮಾಷೆ ಮಾಡಬೇಡ, ಅದ್ರಾಗ ಜಾಗ ಇಲ್ಲ. ಬಜ್ಜಿ ಒಂದು ತೋರ್ಸಲ್ಲ ನಿನಗೆ, ನೋಡ್ತಾ ಇರು.
ಯಾಕಮ್ಮ ಸ್ಟಾರ್ಟ್ ಮಾಡಿ ಎಷ್ಟೊತ್ತಾಯ್ತು ನಾನು.
ತಿರುಗ್ಸು ಈ ಕಡೆಗೆ, ತಿರುಗ್ಸು, ಆನಾಗೈತ ನೋಡ್ಬೇಕು. ಸ್ಟಾರ್ಟ್ ಅಂತ ಹೇಳ್ಬೇಕು ತಾನೆ, ನಾನು ಮಾತಾಡೋದು ಬೇಡವಾ? ಸೌಂಡೇ ಬರ್ಲಿಲ್ಲ ಅದು.
Sound, camera, action.
Action. ಇವಾಗ ನೋಡಿ ಇಲ್ಲಿ ಬಜ್ಜಿ ಮಾಡ್ತಾ ಇದ್ದೀನಿ. ಮೊನ್ನೆ ತಗೊಂಡ್ ಬಂದಿದ್ನಲ್ಲ ಬಜ್ಜಿ ಮೆಣಸಿನ್ಕಾಯಿ, ಹತ್ರ ಬಾರಲ್ಲಿ ಕತ್ತೆ. ಮೊನ್ನೆ ತಂದಿದ್ನಲ್ಲ, ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನೋಡಿ ಇಲ್ಲಿ ಹಿಟ್ಟು ಕಲಿಸ್ತಾ ಇದ್ದೀನಿ, ಬಜ್ಜಿದು ಹಿಟ್ಟು. ಇವಾಗ ಇದು ಮಾಡಿ ಎಣ್ಣೆ ಬಿಸಿಗಿಟ್ಟಿದ್ದಾನೆ ನನ್ನ ಮಗ.
ಎಲ್ಲಮ್ಮ ಆಯಿತು.
ಇವಾಗ ಇದು ಕಲಸಿ ಅದಕ್ಕೆ ಎದ್ದಿ ಕಲಸ್ಬಿಟ್ಟು ಎದ್ದಿ ಎಣ್ಣೆಗೆ ಬಿಟ್ಟರೆ ಬಿಸಿ ಬಿಸಿ ಬಜ್ಜಿ ಚಳಿಗೆ ತಿನ್ನಕ್ಕೆ ಚೆನ್ನಾಗಿರುತ್ತೆ. ಯಾರೋ ಬಂದ್ರು ಅಲ್ಲಿ ನೋಡಿ.
Junior artist, heroine.
ಎನ್ನಡಿ ಅದು? ಅಯ್ಯ,
ನನಗದು
ವಿಡಿಯೋ ಮಾಡು.
ನನಗದು ಚೆನ್ನಾಗಿರ್ತೈತೆ. ಜೂನಿಯರ್ ಆರ್ಟಿಸ್ಟ್, ಹೀರೋಯಿನ್.
ಈ ಸತಿ ತಂದಿರೋ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇದೆ, ಕಟ್ ಮಾಡ್ತಾ ಇದ್ರೇನೆ ಖಾರ ಇದೆ. ಅದಕ್ಕೆ ಹಿಟ್ಟಿಗೆ ಖಾರ ಹಾಕಿಲ್ಲ ನಾನು. ಅದು ಖಾರ ಇದು ಹಂಗೆ ಮಾಡಿಲ್ಲ.
ನೋಡ್ತಾ ಒಳ್ಳೆ ಹಾಕೊಂಡು ನನ್ನ ಕೈಗೆ ನನ್ನ ಕೈಗೆ ಇಷ್ಟು ಅಮ್ಮ ಅದು.
ಇರು ಸುಮ್ಮನೆ ಹೋಗ ಆ ಕಡೆ, ನಾನು ಚೆಕ್ ಮಾಡ್ತೀನಿ.
ಯಾರ ಹತ್ರನೋ ಈಸ್ಕೊಂಡು ಬಂದವಳೆ
ಅಲ್ಲಿ ವಿಡಿಯೋದಲ್ಲೆಲ್ಲ ಏನಕ್ಕೆ ಮಾತಾಡ್ತಾ ಇದೀಯಾ? ಯಾರ ಹತ್ರ ಹೋಗವಳೆ ಇಸ್ಕೊಂಬರಕ್ಕೆ?
ಟ್ಯೂಷನಲ್ಲಿ.
ನೀನು ಹೋಗಿ ಇಸ್ಕೊಂಬ. ನಿನ್ಗೆ ಯಾಕೆ ನಿನ್ನ ಮಕ್ಕಕ್ಕೆ ಯಾರು ಕೊಡಲ್ವಾ? ವಿಡಿಯೋ ಮಾಡೋವಾಗ ಹಿಂದೆ ಬ್ಯಾಕಲ್ಲಿ ಮಾತಾಡಬೇಡ.
ಇದು ಮೂಗು ಗೊತ್ತೈತೆ ಹಂಗಂದ್ರೆ.
ಅದು ಉದ್ದ ಅಂತಾನೆ ನಾನು ತೆಗ್ದಿಕ್ಕಿರೋದು.
ರಿಂಗ್ ಕೊಡ್ಸ್ಬಿಡ್ತೀನಿ ಸುಮ್ಮನೆ ನೀನು ರಿಂಗ್, ಅವಾಗ ಯಾವ ತುಪ್ಪನೂ ಬೇಜಾರಲ್ಲ.
ಅದು ಹಿಂದಿಯವ್ರು ಹಾಕೊಳ್ಳಲ್ಲ, ನಾನು ಹಾಕೊಳ್ಳಲ್ಲ.
ನೋಡಿ ಇವಾಗ ಈ ಮೆಣಸಿನ್ಕಾಯಿ ತಗೊಂಡು ಈ ಥರ ಎದ್ದಿದ್ರೆ ಈ ಥರ ಕಚ್ಕೊಳ್ಬೇಕು, ಆವಾಗ ಕರೆಕ್ಟಾಗಿ ಆಗಿದೆ ಅಂತ. ಇವಾಗ ಇದನ್ನ ಎಣ್ಣೆಗೆ ಬಿಡೋಣ. ಕರೆಕ್ಟಾಗಿದೆ. ಆ ತಟ್ಟೆ ಎತ್ಕೊಂಬರ, ಲೋಟ ನೀರು ಉಲ್ಡೋದಕ್ಕೋ. ಆಹಾ, ಎಣ್ಣೆ ಕಾದೇ ಬಿಟ್ಟೈತೆ.
ಸೈಡ್ ಬಾರೋ.
ಎಣ್ಣೆ ಕಾದಿದ್ಯಾ ಅಂತ ನೋಡಕ್ಕೆ ಒಂದು ಡ್ರಾಪ್ ಹಾಕ್ಬೇಕು. ಹೋಗಲ್ಲಿ ಇಟ್ಬಿಟ್ಟು ಹೋಗು. ಇಲ್ಲಿ ನನ್ನ ಮೂತಿನೇ ತೋರಿಸ್ತೀಯ. ಎಣ್ಣೆ ಕಾದಿದ್ಯಾ ಅಂತ ನೋಡಕ್ಕೆ ಈ ತರ ಒಂದು ಡ್ರಾಪ್ ಬಿಡ್ಬೇಕು. ಎಣ್ಣೆ ಕಾದಿಲ್ಲ ಕಾದಿಲ್ಲ ಕಾದಿಲ್ಲ. ಆಮೇಲೆ ಈ ತರ ಎದ್ದಿ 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 ಹಾಕೋದು. ಮಳೆ ಬರುವ ಹಾಗಿದೆ. ಮೊನ್ನೆ ಬೋಂಡ ಮಾಡಿದ್ನಲ್ಲ, ಆ ಎಣ್ಣೆ ಇದು. ಆ ಎಣ್ಣೆ ವೇಸ್ಟ್ ಆಗ್ಬಾರ್ದು ಅಂತ ಇವಾಗ ಬಜ್ಜಿ ಮಾಡ್ತಾ ಇರೋದು. ಪಾತ್ರೆ ಬೇರೆ ಎಷ್ಟಿದೆ ನೋಡಿ, ತೊಳಿಬೇಕು. ಎಷ್ಟು ಪಾತ್ರೆ ಇದೆ, ಇಷ್ಟೊಂದು ಪಾತ್ರೆ ತೊಳಿಬೇಕು ಇವಾಗ. ಇವತ್ತಿನ್ನೂ ಅಡಿಗೆ ಮಾಡಿಲ್ಲ. ಬೆಳಿಗ್ಗೆ ಪುಳಿಯೋಗರೆ ಇತ್ತು, ಅದನ್ನೇ ತಿಂದ ಇವನು ಕಾಲೇಜಿಂದ ಬಂದು. ಅನ್ನ ಸ್ವಲ್ಪ ಐತೆ, ಬಜ್ಜಿ ಮಾಡಾದ್ಮೇಲೆ ಏನಾದರೂ ಸಾಂಬಾರು ಅನ್ನ ಮಾಡಬೇಕು. ಹಾಕ್ಲಾ? ಕಾಯ್ತಾ ಎಣ್ಣೆ? ಇನ್ನು ಸ್ವಲ್ಪ ಎಣ್ಣೆ ಕಾಯ್ಬೇಕು. ಎಣ್ಣೆ ಚೆನ್ನಾಗಿ ಕಾದಾಗ ಹಾಕಿದ್ರೆ ಬೇಗ ಹಿಂಗ್ ಮೇಲ್ ಬರುತ್ತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಒಂದೇ ಒಂದು ಹಾಕ್ತೀನಿ ಇವಾಗ, ನೋಡೋಣ ಕಾದಿದ್ಯಾ ಅಂತ. ಸ್ವಲ್ಪ ಎಣ್ಣೆ ಕಮ್ಮಿ ಆಯ್ತು, ಎಣ್ಣೆ ಕಮ್ಮಿ ಆಯ್ತು ಚಿನ್ನು.
ಫಸ್ಟ್ ಹೆಸರು ಚೇಂಜ್ ಮಾಡಿ.
ಚಿಂಟು ಅಲ್ಲಿ ನೀರಿತ್ತಲ್ಲ ಕೊಡಮ್ಮ ತಾಯಿ, ಮಹಾತಾಯಿ. ಒಂದ್ ಸ್ವಲ್ಪ ಹಿಟ್ಟು ಗಟ್ಟಿ ಆಯ್ತು.
ನಾಳೆ ಲೇಟ್ ಆಗ್ತೈತಮ್ಮ
ಎಲ್ಲಿಗೆ?
ಸ್ಕೂಲಿಂದ ಬರೋದು.
ಯಾಕೆ ಈ ಥರನೇ ಹೇಳಿ ಹೇಳಿ ಬ ಸ್ಪೆಷಲ್ ಇಲ್ಲ ಸ್ಪೆಷಲ್ ಇಲ್ಲ ಅಂತ ಬರ್ತಾನೆ ಇದೆಯಾ?
ಸ್ಪೆಷಲ್ ಕ್ಲಾಸ್ ಮಾಡ್ತೀನಿ. ನಾಳೆ ಏಟ್ರ ಕಾಲೇಜು ಫಂಕ್ಷನ್ ಐತೆ, ಬರ್ತೀನಿ.
ಜಾಸ್ತಿ ಗಟ್ಟಿ ಆಯ್ತು, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ಮಳೆ ಬರುವ ಹಾಗಿದೆ, ಮಳೆ ಬರುವ ಹಾಗಿದೆ, ಅದಕ್ಕೆ ಬಿಸಿ ಬಿಸಿ ಬಜ್ಜಿ ಮಾಡ್ತಾ ಇದ್ದೀನಿ. ಜಾಗ ಇಲ್ವಲ್ಲೋ, ಕೈ ಎತ್ಕೊಳಕ್ಕೆ. ಓ, ಹಾಲೆತ್ತಿಕ್ಕೆ ಫ್ರಿಜ್ಗೆ.
ಫಸ್ಟ್ ಅದು ಮಾಡಮ್ಮ.
ಹಾಲೇನ್ ಇರ್ಬೇಕಾ ಬೇಡವಾ?
ಇರ್ಬೇಕು. ನೀನು ಅವನು ಅಡ್ಡ ಹೋಗಮ್ಮ.
ಏ, ಯಾಕ ಅಡ್ಡ ನಿಂತಿದ್ಯಾ ಕತ್ತೆ? Hold on, hold on. ನೀನ್ ಯಾಕೋ ಕಿಸಿತೀಯಾ?
ಫಸ್ಟ್ ಯಾರಿಗಮ್ಮ ಟೇಸ್ಟ್?
ಫಸ್ಟ್ ತಿನ್ನೋದು ನಿಮ್ಮಪ್ಪ. ಯಾರಪ್ಪ ಚಿನ್ನು? ಕ್ಯಾಮ್ರಾ ತೋರ್ಸದ್ನಲ್ಲ, ಯಾರಪ್ಪ? ನಿಮ್ಮಪ್ಪನ? ಯಾರಪ್ಪ? ಇವಾಗ ಇನ್ನ ಒಂದ್ ಬಿಡ್ತೀನಿ. ನೀಟಾಗಿ ಕೈ ತೊಳ್ಕೊಂಡು ಬಿಡ್ಬೇಕು. ಮಳೆ ಬರುವ ಹಾಗಿದೆ, ಮನವಿಂದು ಕೇಳಿದೆ, ಬಜ್ಜಿ ಬೇಕು ನನಗೆ ಎಂದು ಮನವಿಂದು ಕೇಳಿದೆ, ಅದಕ್ಕಾಗಿ ಮಾಡಿದೆ.
ಹಾ ನೋಡಿ ಫ್ರೆಂಡ್ಸ್, ಬಜ್ಜಿ ಚೆನ್ನಾಗಿದೆ, ಕಲರ್ ಹಾಕಿಲ್ಲ. ಅದಕ್ಕೆ ಆ ಹಿಟ್ಟು ಏನ್ ಕಲರ್ ಇರುತ್ತೋ ಅದೇ ಕಲರೇ ಇರುತ್ತೆ, ಕಲರ್ ಎಲ್ಲ ಹಾಕಿಲ್ಲ. ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಅದಕ್ಕೆ ಅರಿಶಿನ ಕಲರ್ ಇದೆ. ಖಾರದ ಪುಡಿ ಹಾಕಿಲ್ಲ, ಬರೀ ಕಡಲೆ ಹಸಿಟ್ಟು ಉಪ್ಪು ಅರಿಶಿನ ಪುಡಿ ಹಾಕಿದ್ದೀನಿ. ಇದೇನೆ ಖಾರ ಇದೆ ಎಷ್ಟು, ಆಹ್, ಖಾರ ಖಾರ. ಅದಕ್ಕೆ ಇದಕ್ಕೇನು ಖಾರ ಹಾಕಿ ಅದು ಖಾರ ಆಮೇಲೆ ತಿನ್ನಕ್ಕೆ ಆಗಲ್ಲ. ಬಜ್ಜಿ ತಿನ್ನೋರೆಲ್ಲೋ ಕಾಣ್ತಾನೆ ಇಲ್ಲ ಚಿನ್ನು. ಬಜ್ಜಿ ತಿನ್ನೋರು ಬಂದ್ರು ಅಂತಲ್ಲೋ, ಎಲ್ಲಿಂದ ಬಂದ್ರು? ಹ್ಮ್ ಬಿಸಿ ಬಿಸಿ ಪಾ. ಇವಾಗ ಒಂದ್ ಸೆಕೆಂಡ್ಗೆ ನೀರು ಎಣ್ಣೆ ಉಯ್ದ್ನಲ್ಲ ಲೋಟದಲ್ಲಿ, ನೀರು ಏನ್ ಎಣ್ಣೆಗೆ ಅಂತ ಬಂದ್ಬಿಡ್ತು ತಲೆಗೆ. ಇಲ್ಲಿ ಬಜ್ಜಿ ಮುಡುಕ್ತಾ ಇಲ್ಲ, ಎಣ್ಣೆ ಕಮ್ಮಿ ಆಯ್ತಲ್ಲ, ಇಲ್ಲಿ ಬೇರೆ ನೀರ್ ಐತಲ್ಲ, ಇದು ಕಮ್ಮಿ ಐತೆ ಉಯ್ಯನ ಅಂತ ಮೈಂಡ್ ಬಂದ್ಬಿಡ್ತು. ಅಪ್ಪ, ಏನಾನ ಉಯ್ದಿದ್ರೆ ಚಟ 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 ಅಂತಿತ್ತಲ್ಲೋ ಯಪ್ಪ. ಒಂದ್ ಸೆಕೆಂಡ್ ಮೈಂಡ್ ಅಲ್ಲಿ ಇದು ಕಮ್ಮಿ ಐತೆ ಅದನ್ನ ಉಯ್ಯನ ಅಂತ ಬಂದ್ಬಿಡ್ತು. ಅಯ್ಯೋ ದೇವ್ರೆ. ಏನಾನ ಉಯ್ತಾ ಇದ್ದಿದ್ರೆ ನಾನು ಏನ್ ಮಾಡ್ತಾ ಇದ್ದೆ ಚಿನ್ನು? ಆ ಈ ನೀರ್ ತಗೊಂಡು ಇಲ್ಲಿ ಉಯ್ತಾ ಇರ್ತಿದ್ರೆ ನೀನ್ ಏನ್ ಮಾಡ್ತಾ ಇದ್ದೆ?
ವಿಡಿಯೋ ಮಾಡ್ತಾ ಇದ್ದೆ.
ವಿಡಿಯೋ ಮಾಡ್ತಾ ಇದ್ದ? ನನ್ನನ್ನು ಹಾಕ್ಬೇಡ ಅಂತ ಹೇಳ್ತಿರ್ಲಿಲ್ವಾ?
ನೀನು ಹೋಯ್ತಾ ಇರೋದು ಯಾಕೆ? ಬಜ್ಜಿ ಎಲ್ಲ ಸೆಪ್ಪೆ ಆಗಿ
ಸಪ್ಪೆ, ಅಯ್ಯೋ ಗೂಬೆ ಮಕ್ಕದವನೇ, ಬಜ್ಜಿ ಸಪ್ಪೆ ಆಗದಲ್ಲ, ಚಟ್ ಅಂತ ಸಿಡಿತಿತ್ತಲ್ಲ ಮೂತಿಗೆ.
ಸಿಡಿತಾ ಇರಲಿಲ್ಲ, ಇದು ಎಣ್ಣೆನೆ ಆರೋತಾಯ್ತು, ಎಣ್ಣೆನೆ ಆರೋತಾಯ್ತು.
ಹೆಂಗ್ ಹೇಳ್ತಾರ ನೋಡು, ಎಣ್ಣೆ ಆರೋತೈತಂತೆ. ಬಜ್ಜಿ ಮಖಕ್ಕೆ ಎಣ್ಣೆ ಸಿಡಿದು ಬಿಡ್ತಿತ್ತು ಇವಾಗ. ಹೆಂಗ್ ಹೇಳ್ತಾರ ನೋಡು. ಏನ್ ಹೇಳ್ದೆ ನೀನು? ಎಣ್ಣೆ ಆರು ಎಣ್ಣೆನೆ ಆರು ಬಂದ್ ಮಖಕ್ ಬೀಳ್ತಿತ್ತು. ಹೆಂಗ್ ಹೇಳ್ತಾರ ನೋಡು, ಎಣ್ಣೆ ಆರೋತಿತ್ತಂತೆ. ಬನ್ನಿ ಫ್ರೆಂಡ್ಸ್, ನೋಡಿ ಬಜ್ಜಿ ಆಯ್ತು. ಹಾ ನಡಿ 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 ನನ್ನ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ
ಹಂದಿ ಮುಖದವಳು ಅಂತ ಅಂದವಳು, ಝೂಮ್ ಹಾಕೊಂಡು ಮುಂದಕ್ಕೆ.
ತಿನ್ನು. ಹಂಗೆ ಹಾಕ್ತೀನಿ ರಾ.
ಹ್ಞೂ ಹಾಕು.
ಏನ್ ಚಿಂಟು ನಿನಗೆ ಹೇಳು?
ಅಮ್ಮ, ಯಾಕಮ್ಮ ನಾನು ಬಂದ್ರೆ ಹಿಂಗಾಡ್ತೀಯ?
ಇಲ್ಲಿ ಎಣ್ಣೆ ಮುಂದೆ ಕೆಲಸ ಮಾಡ್ತಾ ಇರೋದು, ಆಮೇಲೆ ಎಣ್ಣೆ ಎಗ್ರಾಗ್ ಮಾಡ್ಬೇಡ ನೀನು. ಏನು ಅಂತ ಬಾಯಲ್ಲಿ ಹೇಳು. ಬಾಯಿ ಕೊಟ್ಟ ತಾನೇ ದೇವ್ರು ನಿನ್ಗೆ.
ಸ್ವಲ್ಪ
ಬಾಯಲ್ಲಿ ಹೇಳು ಏನು ಅಂತ, ಬಾಯಲ್ಲಿ ಹೇಳು.
ಸ್ವಲ್ಪ
ಟಿಕ್ಕು ಪಕ್ಕು ಚಿಟ್ಕೆ ಕಣ್ ಸನ್ನೆ ಬಾಯಿ ಸನ್ನೆ ಬೇಡ ನನ್ಗೆ.
ಸ್ವಲ್ಪ ಟಿ ವಿ ನೋಡ್ತೀನಿ ಉಣ್ಣಗಂಟ.
ಚಾನ್ಸೇ ಇಲ್ಲ. ಇನ್ನೆರಡೇ ತಿಂಗಳು ಪರೀಕ್ಷೆ ಇರೋದು.
ಅದೇನೆ ಉಣ್ಣಗಂಟ, ಉಣ್ಣಗಂಟ ಅಮ್ಮ.
ತಿಕಾನು ಬಾಯಿನ ಮುಚ್ಕೊಂಡು ಓದು. ಉಣ್ಣ ಗಂಟನೂ ಇಲ್ಲ, ಏಳ ಗಂಟನೂ ಇಲ್ಲ, ಬಾಯಿ ಮುಚ್ಕೊಂಡು ಹೋಗ್ಬೋದು.
ಅಮ್ಮ, ಉಣ್ಣ
ಚಾನ್ಸ್ ಇಲ್ಲ, ಒದೆ ತಿಂತೀಯ.
ಉಣ್ಣಗಂಟ ಅಷ್ಟೇ.
ಚಿಂಟು, ಸೀರಿಯಸ್ ಆಗಿ ಬುಕ್ ತಗೊಂಡು ಓದು. ಇನ್ನು ಎರಡೇ ತಿಂಗಳು ಪರೀಕ್ಷೆ ಇರೋದು.
ಗೊತ್ತಮ್ಮ ನಂಗೆ, ಸೀರಿಯಸ್ ಆಗಿ ಓದ್ತಾ ಇದ್ದೀನಿ,
ನೋಡ್ಬೇಡ, ಟಿವಿ ನೋಡ್ಲೇ ಬೇಡ.
ಅಪ್ಪಂಗೆ ಫೋನ್ ಮಾಡಮ್ಮ.
ಪರೀಕ್ಷೆ ಆದ್ಮೇಲೆ ರಜಾ ಬರ್ತೈತಲ್ಲ, ಅವಾಗ ನೋಡು ಟಿವಿನ. ಕುತ್ಕೊಂಡು ಬೇಕಾದ್ರೆ ಒಂದ್ ತಿಂಗಳು ಮನಿ ಕಂಡ್ಲೇ ಬೇಡ, ನೋಡ್ತಾನೆ ಇರು.
ಸೀರಿಯಸ್ ಆಗಿ ಓದ್ತೀನಿ.
ಸೀರಿಯಸ್ ಆಗಿ ಓದೋ ಕಡೆ ಗಮನ ಕೊಡು. ಟಿವಿ ಚಿಂತೆ ಬೇಡ ನಿನ್ಗೆ.
ವಿಡಿಯೋ ಇರುವಾಗೆ ಎಲ್ಲ, ವಿಡಿಯೋ ಅಪ್ ಮಾಡ್ಬಿಟ್ಮೇಲೆ ಇಲ್ಲ.
ಏನ್
ಇವಾಗ ನಾನು ಹೇಳೋದ್ನ
ವಿಡಿಯೋ ಇರೋವಾಗ ಹೇಳು.
ಹಾಂ ಏನು ಹೇಳ್ದೆ ಒಂದು ಸೆಂಟೆನ್ಸ್ ಇವಾಗ ಮುಂಚೆ?
ಏನು
ನೀನು ಅದನ್ನ ಏನು
ಟಿವಿ ಪರೀಕ್ಷೆ ಎಕ್ಸಾಮ್ ಆಗೋದ್ಮೇಲೆ ನಿದ್ದೆ ಮಾಡ್ದೇ ಇರೋ ತರ ನೋಡು.
ಅಲ್ಲ, ಎಕ್ಸಾಮ್ ಬರೆದ್ಮೇಲೆ ಈ ಹಾಂ ಆಮೇಲೆ
ಅವಾಗ ನೋಡಂಗಿಲ್ಲ, ನಾನ್ ಇದ್ದಾಗೆ ನೋಡ್ಬೇಕು. ಏನೋ ಬಿಸಿ ಬಿಸಿ ಮಾಡು ಅಂದಿದ್ಕೆ ಮಾಡ್ದೆ, ನೋಡಿದ್ರೆ ಬಿಸಿ ಬಿಸಿ ತಿನ್ನವ್ರೆ.
ಹದಿನೈದು ನಿಮಿಷ ಆಯಿತು.
ಸ್ಟಾಪ್ ಮಾಡ್ಕೊಂಡ್ ಸ್ಟಾರ್ಟ್ ಮಾಡು, ಲಾಕ್ ಬಿಡು, ಆಫ್ ಮಾಡು, ಹೋಗಲ್ಲಿಕ್ಕು ಚಾರ್ಜ್ ಹಾಕು. ನೋಡಿ, ನಮ್ಮ ಮನೆಗೆ ಇವತ್ತು ನಾನು ತಿಂಡಿಗೆ ತಂದಿದ್ದೀನಿ. ಇದು ಆನಿಯನ್ ಚಿಪ್ಸ್, ಇದು ಬೋಟಿ, ಇದು ಬಾಳೆಹಣ್ಣು, ಇದು ಕೇಕ್. ಕ್ರಿಸ್ಮಸ್ ಕೇಕ್ ತಗೊಂಡು ಬಂದೆ ನೋಡಿ, ಪ್ಲಮ್ ಕೇಕ್. ಇವತ್ತು ಕ್ರಿಸ್ಮಸ್ ಕೇಕ್ ತಗೊಂಡು ಬಂದು ಕಟ್ ಮಾಡಿಕೊಂಡು ತಿಂದು ಸ್ವಲ್ಪ ಅಲ್ಲಿ ಇಟ್ಟಿದ್ದೀವಿ. ಆಮೇಲೆ ಆನಿಯನ್ದು ಈರುಳ್ಳಿದು ರಿಂಗ್, ಈರು ಆನಿಯನ್ ರಿಂಗ್ಸ್ ತೊಗೊಂಡು ಬಂದು ಸಖತ್ತಾಗೈತೆ ಖಾರ ಖಾರವಾಗಿ, ಅದು ತೊಗೊಂಡು ಬಂದೆ. ಆಮೇಲೆ ಮೊಟ್ಟೆ ಪಪ್ಸು, ಆಮೇಲೆ ಕೇಕು ಎಲ್ಲ ತೊಗೊಂಡು ಬಂದು ತಿಂದು ಇನ್ನೂ ಅಡುಗೆ ಮಾಡಿಲ್ಲ. ಇವಾಗ ಮಲ್ಕೊಂಡಿಲ್ಲಿ ಉಳ್ಳಾಡ್ತಾ ಇದ್ದೀನಿ, ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು.
ಮೊಳಕೆ ಕಾಳು ಐತೆ, ಹುರುಳಿ ಕಾಳು, ಅದನ್ನೇ ಹಾಕಿ ಸಾಂಬಾರು ಮಾಡಬೇಕು. ಆಮೇಲೆ ನನ್ನ ಮಗಳಿಗೊಂದು ಚಳಿ ಸ್ಟಾರ್ಟ್ ಆಗಿದೆಯಲ್ಲ, ಅದಕ್ಕೆ ನನ್ನ ಮಗಳಿಗೆ ನೋಡಿ ಇದು ತಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಇದನ್ನು ಹಾಕ್ಕೊಂಡು ಬಿಟ್ಟರೆ ಒಂದು ಚೂರು ಸ್ವೆಟ್ರು ಹಾಕೋದು ಬೇಡ, ಚಳಿನೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಹಾಕೋ ತೋರಿಸ್ತೀನಿ ಈಗ, ಹಾಕ್ಕಂತಾಳೆ ನೋಡಿ. ಸ್ವೆಟ್ರೆಲ್ಲ ಇತ್ತು, ಆದರೆ ಆ ಸ್ವೆಟ್ರದ್ದು ಟೊಪ್ಪಿ ಹಾಕ್ಕೊಂಡ್ರು ಸ ಇಲ್ಲೆಲ್ಲ ಗಾಳಿ ಹೋಗುತ್ತೆ ಅಂತ ಹೇಳ್ಬಿಟ್ಟು.
ಇದು ಮರ್ಚ್ಬೋದು.
ಆಮೇಲೆ ಟ್ಯೂಷನ್ಗೆ ಕೂಡ ಬೆಳಿಗ್ಗೆ ಹೊತ್ತು ಹೋಗ್ತಾಳೆ ಆರು ಗಂಟೆಗೆ, ಅದಕ್ಕೆ ಚಳಿ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಬಂದೆ.
ಮರ್ಚ್ಬೋದಂತ ಇದು ನೋಡು, ಮರ್ಚ್ಬೋದು.
ಯಾರು ಹೇಳಿದ್ರು?
ನೋಡು, ಮರ್ಚ್ಬೋದು.
ಮುರಿದು ಬಿಟ್ಟಿ ಅಮ್ಮ ತಾಯಿ.
ಮರ್ಚ್ಬೋದು ಇದು.
ಬೇಡ, ಮರ್ಚಬೇಡ.
ಅದೇ ಆಡ್ತಿರೋದಂಗೆ ನೋಡು. ಸುಮ್ಮನೆ ಓದ್ತಿದ್ದ ಮಕ್ಕಳು.
ಇವತ್ತಷ್ಟೇ ಕೆಲಸ. ಬೆಳಿಗ್ಗೆ ಅನ್ನ ರಸಮ್ ಮಾಡಿದ್ದೆ, ಬೇಳೆ ರಸಮು, ಅದನ್ನೇ ಇವತ್ತು ಊಟ ಮಾಡಿದ್ದಾಯಿತು. ಇವತ್ತು ರಾತ್ರಿಗೆ ಇನ್ನೂ ಸ್ವಲ್ಪ ರಸಮ್ ಇದೆ, ಅದು ತಿನ್ನೋದು. ಇಲ್ಲ ಮೊಳಕೆ ಕಾಳು ಸಾಂಬಾರು ನಾಳೆ ಮಾಡೋದು. ಅಷ್ಟೇ ಇವತ್ತು.